ಮಹಾರಾಷ್ಟ್ರ ಹಾಗೂ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿರೋ ಕಾರಣಕ್ಕಾಗಿ ಈಗ ಬಸವಸಾಗರ ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರು ಸಹಿತ ಈಗ ಹರಿದು ಬರ್ತಿದೆ. ಸದಾ ಈಗ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಬಳಿ ಇರುವಂಥ ಬಸವಸಾಗರ ಜಲಾಶಯದ ಮುಂಭಾಗದಲ್ಲಿದ್ದೀನಿ. ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಈ ಒಂದು ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರು ಸಹಿತ ಈಗ ಹರಿದು ಬರ್ತಿದೆ. ಸುಮಾರು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಒಳಹರಿವು ಜಲಾಶಯಕ್ಕೆ ಬರ್ತಾ ಇದೆ. ಸೊ ಹೀಗಾಗಿ ಜಲಾಶಯದಿಂದ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಸಹಿತ ಈಗ ಹರಿಬಿಡಲಾಗ್ತಿದೆ. ಜಲಾಶಯದ ಮೂವತ್ತು ಕ್ರಸ್ಟ್ ಗೇಟ್ ಮೂಲಕ ಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನು ಕೃಷ್ಣಾ ನದಿಗೆ ಹರಿಬಿಡಲಾಗಿದೆ. ಸಂಪೂರ್ಣವಾಗಿ ನೋಡಬಹುದು ಈಗ ಜಲಾಶಯದ ದೃಶ್ಯಗಳು ಯಾವ ರೀತಿ ಬೋರ್ಗರಿತಾ ಇದೆ ಜಲಾಶಯದ ಅಂತ ಹೇಳ್ಬೋದು. ಅಂದರೆ ಜಲಾಶಯದ ನೀರು ಹೊರಗಡೆ ಬಿದ್ದ ತಕ್ಷಣವೇ ಏನು ನದಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಭರ್ತಿಯಾದ ಕಾರಣಕ್ಕಾಗಿ ನದಿಯ ಬೋರ್ಗರಿತ ಕೂಡ ಹೆಚ್ಚಾಗಿದೆ. ನದಿಯ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಹಿತ ಹರಿದು ಬರುತ್ತಿರೋ ಕಾರಣಕ್ಕಾಗಿ ನದಿಯ ಎರಡು ಮತ್ತು ಎಡ ಮತ್ತು ಬಲಭಾಗದ ಹತ್ತಾರು ಗ್ರಾಮಗಳಿಗೆ ಸಹಿತ ಜಲಕಂಟಕ ಎದುರಾಗಿರುತ್ತದೆ. ಯಾಕಂದರೆ ಈ ಒಂದು ಜಲಾಶಯದಿಂದ ಹೊರಬರುವಂಥ ಏನು ದೃಶ್ಯಗಳಿದ್ದಾವೆ, ಹಾಲಿನ ನೊರೆಯಂತೆ ನೀರೇನು ಬೀಳ್ತಿದ್ದಾವೆ, ಅದೇನು ನೋಡೋಕ್ಕೆ ಸುಂದರ ಮತ್ತು ಮನಮೋಹಕ ದೃಶ್ಯ ಕಾಣಬಹುದು. ಆದರೆ ಜಲಾಶಯದಿಂದ ನೀರು ಹೊರಗಡೆ ಬಿದ್ದ ತಕ್ಷಣ ನದಿಯಿಂದ ಹರಿದು ಹೋಗುವಂಥ ನೀರು ಆ ಸಾಕಷ್ಟು ಆಪತ್ತು ಸಹಿತ ತಂದೊಡ್ಡುವಂಥ ಸಾಧ್ಯತೆ ಸಹಿತ ಇರುವಂಥದ್ದು. ಯಾಕಂದರೆ ಸದ್ಯ ಈಗ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿರೋ ಕಾರಣಕ್ಕಾಗಿ ಸಾಕಷ್ಟು ಸಮಸ್ಯೆ ಸಮಸ್ಯೆ ಸಹಿತ ಉಂಟಾಗ್ತದೆ. ಇನ್ನಷ್ಟು ನೀರು ಬಿಟ್ಟರೆ ನದಿಯ ಎಡಭಾಗದಲ್ಲಿರುವಂಥ, ಅಂದರೆ ಎಡಭಾಗದಲ್ಲಿರುವಂಥ ಯಾದಗಿರಿ ಜಿಲ್ಲೆ ಹುಣಸಗಿ ಆಗಿರ್ಬೋದು, ಹುಣಸಗಿ ಮತ್ತು ಶಹಾಪುರ ಜೊತೆಗೆ ವಡಗೇರ ತಾಲೂಕಿನ ಹಲವು ಗ್ರಾಮಗಳಿಗೆ ಜಲಕಂಟಕ ಸಹಿತ ಶುರುವಾಗಲಿದೆ. ಜೊತೆಗೆ ಅಪಾರ ಪ್ರಮಾಣದ ಏನು ಜಮೀನುಗಳಿಗೆ ಸಹಿತ ನೀರು ನುಗ್ಗುವ ಸಾಧ್ಯತೆ ಇದೆ. ಸದ್ಯ ಏನು ಮೂವತ್ತು ಕ್ರಸ್ಟ್ ಗೇಟ್ ಮೂಲಕ ನದಿಗೆ ಎಂ ಎರಡು ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿರೋ ಕಾರಣಕ್ಕಾಗಿ ನದಿಯ ಬೋರ್ಗರಿತ ಕೂಡ ಹೆಚ್ಚಾಗಿದೆ. ಸದ್ಯ ಏನು ಮಹಾರಾಷ್ಟ್ರ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಹೀಗಾಗಿ ಆಲಮಟ್ಟಿ ಜಲಾಶಯದಿಂದ ಬಸವಸಾಗರ ಜಲಾಶಯಕ್ಕೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ ನೀರು ಒಳಹರಿವಿದೆ. ಸೊ ಹೀಗಾಗಿ ಒಳಹರಿ ಒಳಹರಿವು ಯಾವ ರೀತಿ ಇದೆ ಅದೇ ರೀತಿ ಹೊರಹರಿವು ಕೂಡ ಏನು ಆಗ್ತಾ ಇರುವಂಥದ್ದು. ಯಾಕಂದರೆ ಕೆ ಬಿ ಜಿ ಎಲ್ ಅಧಿಕಾರಿಗಳು ನಿರಂತರವಾಗಿ ಮಾನಿಟರ್ ಮಾಡುವ ಮೂಲಕ ಜಲಾಶಯದಿಂದ ಏನು ಕೃಷ್ಣಾ ನದಿಗೆ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿರೋ ಕಾ ಬಿಟ್ಟಿದ್ದಾರೆ. ಸೊ ಸದ್ಯ ಇನ್ನೂ ಒಳಹರಿವು ಹೆಚ್ಚಾದ ಹೆಚ್ಚಾದಾಗ ಮತ್ತೆ ಹೊರಹರಿವು ಸಹಿತ ಹೆಚ್ಚಾಗಲಿದೆ. ಸದ್ಯ ಯಾದಗಿರಿ ಜಿಲ್ಲಾಡಳಿತ ಆಗಿರ್ಬೋದು ಮತ್ತು ಕೆ ಬಿ ಜಿ ಎಲ್ ಅಧಿಕಾರಿಗಳು ನದಿ ದಡಕ್ಕೆ ಹೋಗದಂತೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನದಿ ದಡಕ್ಕೆ ಹೋಗಿ ಮೀನು ಹಿಡಿಯೋದು ಆಗಿರ್ಬೋದು, ಜೊತೆಗೆ ನದಿ ದಡಕ್ಕೆ ಅಳವಡಿಸಿರುವಂಥ ಮೋಟಾರ್ ಪಂಪ್ ಸೆಟ್ಟನ್ನು ತೆಗೆಯುವಂಥ ಕೆಲಸ ಕೂಡ ಮಾಡಬಾರ್ದು. ಜೊತೆಗೆ ನದಿ ದಡಕ್ಕೆ ಹೋಗಿ ಬಟ್ಟೆ ಒಗೆಯುವಂಥ ಕೆಲಸ, ಜೊತೆಗೆ ಈಜಾಡುವಂಥ ಕೆಲಸ ಸಹಿತ ಮಾಡಬಾರ್ದು ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಸದ್ಯ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿರೋ ಕಾರಣಕ್ಕಾಗಿ ಸದ್ಯ ಅಪಾಯದ ಮಟ್ಟ ಮೀರಿ ಕೃಷ್ಣಾ ನದಿ ಹರಿತಿದೆ. ಒಂದು ರೀತಿ ಇನ್ನಷ್ಟು ನೀರು ಬಿಟ್ಟರೆ ಈ ಒಂದು ಯಾದಗಿರಿ ಜಿಲ್ಲೆ ಹಲವು ಗ್ರಾಮಗಳಿಗೆ ಜಲಕಂಟ ಎದುರಾಗುವ ಸಾಧ್ಯತೆ ಇದೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.